ಶ್ರೀ ಲಘು ಗುರು ಚರಿತ್ರೆ ಎಂಟನೆಯ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ಮೂರು ವರ್ಷಗಳ ನಂತರ ಗೋಕರ್ಣದಿಂದ ಹೊರಟ ಶ್ರೀಪಾದ ಶ್ರೀವಲ್ಲಭ ಗುರುಗಳು ಶ್ರೀ ಶೈಲ ನಿವೃತ್ತಿ ಸಂಗಮಗಳ ಯಾತ್ರೆ ಮುಗಿಸಿಕೊಂಡು ಕುರುವಪುರಕ್ಕೆ, ಅಂದರೆ ಈಗಿನ ಕುರುಗಡ್ಡೆಗೆ ಬಂದರು. ಕುರುವಪುರದಲ್ಲಿ ವೇದಶಾಸ್ತ್ರ ಬಲ್ಲ ಪಂಡಿತ ಬ್ರಾಹ್ಮಣನೊಬ್ಬನಿದ್ದನು. ಆತನಿಗೆ ಅಂಬಿಕೆ ಎಂಬ ಹೆಸರಿನ ಸುಶೀಲೆಯಾದ ಹೆಂಡತಿ ಇದ್ದಳು. ವ್ರತ ಉಪವಾಸಗಳನ್ನು ಮಾಡಿದ ಮೇಲೆ ಅವರಿಗೆ ಒಂದು ಗಂಡು ಮಗುವು ಬದುಕಿ ಉಳಿಯಿತು. ಆದರೇನು, ಆ ಮಗನು ವಯಸ್ಸಿಗೆ ಬಂದರೂ ಆತನಿಗೆ ಬುದ್ಧಿ ಬೆಳವಣಿಗೆ ಆಗಲೇ ಇಲ್ಲ. ತಂದೆಯು ಆತನಿಗೆ ಉಪನಯನ ಮಾಡಿ ವೇದಾಭ್ಯಾಸ ಮಾಡಿಸಲೆತ್ನಿಸಿದನು. ಆದರೆ ಮಂದಬುದ್ಧಿಯ ಹುಡುಗನಿಗೆ ಮಂತ್ರಗಳು ಹತ್ತಲಿಲ್ಲ. ತಂದೆ ಹೊಡೆದು ಬಡಿದು ಕಲಿಸುವ ಪ್ರಯತ್ನ ಮಾಡತೊಡಗಿದನು. ಮಗನನ್ನು ಅತಿಯಾಗಿ ದಂಡಿಸುವುದನ್ನು ಕಂಡ ಅಂಬಿಕೆಯ ತಾಯ್ಗರಳು ವಿಲವಿಲನೆ ಒದ್ದಾಡಿತು. ಅವಳೂ ಪತಿಗೆ ಕೈಮುಗಿದು, ಸ್ವಾಮಿ, ನೀವು ಹೀಗೆ ಹುಡುಗನನ್ನು ಅತಿಯಾಗಿ ದಂಡಿಸಬೇಡಿ. ನಮಗೆ ಇರುವವನು ಒಬ್ಬನೇ ಮಗ. ಒಂದು ವೇಳೆ ನೀವು ಈತನಿಗೆ ಹಿಂಸೆ ನೀಡುವುದಾದರೆ ನಾನು ನದಿಗೆ ಹಾರಿ ಪ್ರಾಣ ಬಿಡುತ್ತೇನೆ ಎಂದು ಅಳುತ್ತಾ ಹೇಳಿದಳು. ಅಂದಿನಿಂದ ತಂದೆಯು ಮಗನಿಗೆ ವಿದ್ಯೆ ಕಲಿಸುವ ಹವ್ಯಾಸವನ್ನೇ ಬಿಟ್ಟು ಬಿಟ್ಟನು. ಮುಂದೆ ಸ್ವಲ್ಪ ದಿನಗಳಲ್ಲಿ ಆ ಬ್ರಾಹ್ಮಣನು ಮೃತ ಹೊಂದಿದನು. ವಿದ್ಯಾಹೀನನಾದ ಮಗ, ವಿಧವೆಯಾದ ತಾಯಿ ಇಬ್ಬರೂ ಬೇರೆ ದಾರಿ ಕಾಣದೆ ಭಿಕ್ಷಾವೃತ್ತಿಯಿಂದ ಜೀವಿಸತೊಡಗಿದರು. ಒಂದೊಂದು ಸಲ ಭಿಕ್ಷೆಗೆ ಹೋದಾಗ್ಗೆ ಹುಡುಗನಿಗೆ ಜನರು ಹೀನಾಯಮಾನವಾಗಿ ಕಂಡು ಬೈಯುತ್ತಿದ್ದರು. ಹೀಗಾಗಿ ಹುಡುಗನು ಬೇಸತ್ತು ಕೃಷ್ಣಾ ನದಿಯಲ್ಲಿ ಮುಳುಗಿ ಪ್ರಾಣ ಬಿಡುವ ನಿರ್ಧಾರಕ್ಕೆ ಬಂದನು. ಈ ವಿಷಯ ತಿಳಿದ ತಾಯಿ ಅಂಬಿಕೆಯು ಮಗನೊಂದಿಗೆ ತಾನೂ ಕೃಷ್ಣೆಗೆ ಧುಮುಕಿ ಈ ಜಗತ್ತಿನ ಜಂಜಾಟದಿಂದ ಪಾರಾಗುವ ನಿರ್ಧಾರಕ್ಕೆ ಬಂದಳು. ತಾಯಿ ಮಗ ಇಬ್ಬರೂ ನಡಮಟ್ಟದ ನೀರಿನವರೆಗೆ ಕೃಷ್ಣಾ ನದಿಯಲ್ಲಿ ಪ್ರವೇಶ ಮಾಡಿದರು. ಆದರೆ ಅಲ್ಲಿಗೆ ಸ್ನಾನಾರ್ಥವಾಗಿ ಬಂದಿದ್ದ ಶ್ರೀಪಾದ ಗುರುಗಳು ಅವರನ್ನು ತಡೆದು ನಿಲ್ಲಿಸಿ ಕಾರಣ ಕೇಳಿದರು. ಅಂಬಿಕೆಯು ಗುರುಪಾದಗಳಿಗೆರಗಿ ತನ್ನೆಲ್ಲ ಗೋಳುಗಳನ್ನು ತೋಡಿಕೊಂಡಳು ಮತ್ತು ಮುಂದಿನ ಜನ್ಮದಲ್ಲಾದರೂ ತನಗೆ ಶ್ರೀಪಾದ ಶ್ರೀವಲ್ಲಭ ಸ್ವಾಮಿಗಳಂಥ ವೇದ ವಿದ್ಯಾಪಾರಂಗತ ಸುಶೀಲ ಮಗನು ಜನಿಸುವಂತೆ ಆಶೀರ್ವದಿಸಬೇಕಾಗಿ ಕೇಳಿಕೊಂಡಳು. ಭಕ್ತವತ್ಸಲನಾದ ಗುರುನಾಥನಿಗೆ ಅಂಬಿಕೆಯ ಮೇಲೆ ಕನಿಕರ ಉಂಟಾಯಿತು. ಅವಳಿಗೆ ಶನಿವಾರ ಪ್ರದೋಷ ಕಾಲದಲ್ಲಿ ಶಿವನನ್ನು ಪೂಜಿಸಿದರೆ ಮುಂದಿನ ಜನ್ಮದಲ್ಲಿ ನಿನಗೆ ನನ್ನಂಥ ಮಗನೇ ಜನಿಸುತ್ತಾನೆ ಎಂದು ಆಶೀರ್ವದಿಸಿದರು.
ಮತ್ತು ಆ ಮಂದಬುದ್ಧಿಯ ಹುಡುಗನ ತಲೆಯ ಮೇಲೆ ತಮ್ಮ ಅಮೃತ ಹಸ್ತವನ್ನಿಟ್ಟರು. ಬಾಲಕನಿಗೆ ಮಿಂಚು ತಾಗಿದಂತಾಗಿ ಆತನ ಅಜ್ಞಾನ ನಾಶವಾಗಿ ಹೋಯಿತು. ಕ್ಷಣಮಾತ್ರದಲ್ಲಿ ಅವನು ಮೂರು ವೇದಗಳಲ್ಲಿ ಪಾಂಡಿತ್ಯ ಪಡೆದನು. ಮುಂದೆ ಆತನ ಮದುವೆಯೂ ಆಯಿತು. ಆತನ ಸಂಸಾರವು ಸುಖರೂಪವಾಗಿ ಸಾಗಿತು ಎಂದು ಸಿದ್ಧಮುನಿಯು ನಾಮಧಾರಕನಿಗೆ ಗುರುಮಹಿಮೆಯನ್ನು ತಿಳಿಸಿದನೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಎಂಟನೇ ಅಧ್ಯಾಯವು ಮುಕ್ತಾಯವಾಯಿತು.